ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜನ್ಮಾದ್ಯಸ್ಯ ಯತೋನ್ಮಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾಯ ಆದಿಕವಯೇ ಮುಹ್ಯಂತೆ ಯತ್ಸೂರಯಃ. ತೇಜೋ ವಾರಿಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಆಯುರ್ನಶ್ಯತಿ ಪಶ್ಯತಾಂ ಪ್ರತಿದಿನಂ ಯಾತಿ ಕ್ಷಯಂ ಯೌವನಂ ಪ್ರತ್ಯಾಯಾಂತಿ ಗತಾಃ ಪುನರ್ನ ದಿವಸಾಃ ಕಾಲೋ ಜಗದ್ಭಕ್ಷಕಃ. ಲಕ್ಷ್ಮೀಸ್ತೋಯಚರಂಗಭಂಗಚಪಲಾ ವಿದ್ಯುಚ್ಚಲಂ ಜೀವಿತಂ ತಸ್ಮಾನ್ ಮಾಂ ಶರಣಾಗತಂ ಕರುಣಯಾ ತ್ವಂ ರಕ್ಷ ರಕ್ಷಾಧುನಾ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುಃ ಉನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಆಕಾಶಾತ್ ಪತಿತಂ ತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರ ಸದ್ಗುರು ಕುಮಾರಂ ಪ್ರತಿ ಗಚ್ಛಾಮಿ. ಪ್ರಾತಸ್ಮರಣೀಯರಾಗಿರುವ ಬಸವಾದಿ ಸರ್ವಶಿವಶರಣರನ್ನ ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸುತ್ತಾ, ಮಹಾನ್ ತಪಸ್ವಿ ಮಹಾನ್ ಶಿವಯೋಗಿ ಮಹಾತ್ಮ ದುರ್ದುಂಡೇಶ್ವರರ ಪಾವನ ಮೂರ್ತಿಯನ್ನು ಎನ್ನ ಹೃದಯ ಮಂದಿರದಲ್ಲಿ ಸಂಸ್ಮರಿಸಿ, ಜಗದ್ಗುರು ದುರದುಂಡೇಶ್ವರ ಸಿದ್ಧ ಸಂಸ್ಥಾನ ಮಹಾಮಠದ ಸಮಸ್ತ ಗುರು ಪರಂಪರೆಗೆ ನತಮಸ್ತಕನಾಗಿ, ಸಮಾಜದ ಸಂಜೀವಿನಿ ಸಮಾಜೋದ್ಧಾರಕರು ಆಗಿರುವ ಯತಿವರೇಣ್ಯರು ಯತಿಶ್ರೇಷ್ಠರು ಆಗಿರ್ತಕ್ಕಂಥ ಹಾನಗಲ ಗುರುಕುಮಾರ ಮಹಾಶಿವಯೋಗಿಗಳವರನ್ನು ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸುತ್ತಾ, ತ್ರಿವಿಧ ದಾಸೋಹಿಗಳು ಸದಾಕಾಲ ನಮ್ಮ ನಿಮ್ಮೆಲ್ಲರಿಗೂ ದರ್ಶನಾಶೀರ್ವಾದಗಳನ್ನು ನೀಡುತ್ತಾ ಈ ಎಲ್ಲ ಕಾರ್ಯಕ್ರಮಗಳ ಪಾವನ ಸಾನ್ನಿಧ್ಯವನ್ನು ಅಲಂಕರಿಸುತ್ತಾ ನಮ್ಮೆಲ್ಲರಿಗೂ ಮಾರ್ಗದರ್ಶನವನ್ನು ಗೈತಾ ಇರ್ತಕ್ಕಂಥ ಪರಮಪೂಜ್ಯರಾಗಿರುವ ಅನ್ನ ಅರಿವು ಆಶ್ರಯದಾತರಾಗಿರ್ತಕ್ಕಂಥ ಪರಮಪೂಜ್ಯ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಡಾಕ್ಟರ್ ಪಂಚಮಶಿವಲಿಂಗೇಶ್ವರ ಮಹಾಸ್ವಾಮೀಜಿಯವರ ಅಡದಾವರೆಗಳಲ್ಲಿ ಅನಂತ ಭಕ್ತಿಯ ನಮನಗಳನ್ನು ಸಲ್ಲಿಸುತ್ತಾ, ಯಾವತ್ತೂ ನಮ್ಮ ನಿಮ್ಮೆಲ್ಲರಿಗೂ ದರ್ಶನಾಶೀರ್ವಾದಗಳನ್ನು ಕರುಣಿಸ್ತಾ ನಮಗೆ ಸಕಾಲದಲ್ಲಿ ಮಾರ್ಗದರ್ಶನ ಗೈತಾ ಇರ್ತಕ್ಕಂಥ ಪರಮಪೂಜ್ಯರಾಗಿರುವ ನಿಜಲಿಂಗೇಶ್ವರ ಮಹಾಸ್ವಾಮೀಜಿಯವರ ಅಡದಾವರೆಗಳಲ್ಲಿ ಅನಂತ ಭಕ್ತಿಯ ನಮನಗಳನ್ನು ಸಲ್ಲಿಸುತ್ತಾ, ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಡಾಕ್ಟರ್ ಬಸವಚೈತ್ರ ಮಹಾಸ್ವಾಮೀಜಿಯವರ ಅಡದಾವರೆಗಳಲ್ಲಿ ಅನಂತ ಭಕ್ತಿಯ ನಮನಗಳನ್ನು ಸಲ್ಲಿಸುತ್ತಾ, ಈ ಒಂದು ಶ್ರಾವಣ ಮಾಸ ಹಾಗೂ ಜಗದ್ಗುರು ದುರದುಂಡೇಶ್ವರ ಸಿದ್ಧ ಸಂಸ್ಥಾನ ಮಠದ ಮಹಾದಾಸೋಹದ ನಿಮಿತ್ತವಾಗಿ ಹಮ್ಮಿಕೊಂಡಿರುವ ಪ್ರವಚನ ಕಾರ್ಯಕ್ರಮದ ಕೇಂದ್ರ ಸ್ಥಾನವಾಗಿರುವ ಅಹಲ್ಯಾಬಾಯಿ ಹೋಳ್ಕರ್ ಅವರ ಭಾವಚಿತ್ರವನ್ನು ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸುತ್ತಾ, ಪ್ರವಚನ ಕಾರ್ಯಕ್ರಮದ ಸಂಗೀತ ಸುಧೆಯನ್ನು ತಮ್ಮೆಲ್ಲರಿಗೂ ಉಣಬಡಿಸಿರುವ ಸುರೇಶ್ ಚಂದ್ರಗಿ ಗವಾಯಿಗಳವರೇ, ಅವರಿಗೆ ತಬಲಾ ಸಾಥನ್ನು ನೀಡಿರ್ತಕ್ಕಂಥ ಭರತ್ ವಿಟೇಕರ್ ಅವರೇ, ಯಾವತ್ತು ಬಾಳಮ್ಮ ತಾಯಿ ಕಲಾ ಬಳಗದ ಎಲ್ಲ ಶರಣೆಯರೇ, ಇವತ್ತು ವಿಶೇಷವಾಗಿ ಆಗಮಿಸಿರ್ತಕ್ಕಂಥ ಗಡಿಂಗ್ಲಜದ ಎಲ್ಲ ತಾಯಂದಿರೇ, ಯಾವತ್ತು ಜಗದ್ಗುರು ದುರ್ದುಂಡೇಶ್ವರ ಸಿದ್ಧ ಸಂಸ್ಥಾನ ಮಹಾಮಠದ ಸಮಸ್ತ ಸದ್ಭಕ್ತರೇ, ಶರಣ ಶರಣೆಯರೇ, ತಂದೆ ತಾಯಂದಿರೇ, ನಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು. ಮೊದಲನೆಯದಾಗಿ ಯಾವತ್ತು ಹೇಗೆ ಗಡಿಂಗ್ಲಜಲ್ಲಿರ್ತಕ್ಕಂಥ ಬಿಲ್ವಾಶ್ರಮ ಹೇಗಿದೆಯೋ ಹಾಗೆ ಮನುಷ್ಯಗೆ ಎರಡು ಕಣ್ಣು ಬಹಳ ಮುಖ್ಯ. ಅದರೊಳಗೆ ಯಾವ ಕಣ್ಣು ಚಲೋ ರೀ, ಯಾವ ಕಣ್ಣು, ಯಾವ ಕಣ್ಣಿಗೆ ಯಾವ ಕಣ್ಣು ಬೇಕು, ಯಾವ ಕಣ್ಣು ಬೇಡ ಅಂತ ಹೇಳಿದ್ರೆ ಹಾಗೆ ಯಾವತ್ತೂ ಕೂಡ ಗಡಿಂಗ್ಲಜ ಸದ್ಭಕ್ತರು ಎರಡು ಕಣ್ಣಿನಂತೆ ಇರ್ತಕ್ಕಂಥದ್ದು ಒಂದು ಯಾವುದು ಅಂತ ಹೇಳಿದ್ರೆ ಆ ಒಂದು ಗಡಿಂಗ್ಲಜಲ್ಲಿರ್ತಕ್ಕಂಥ ಬಿಲ್ವಾಶ್ರಮ, ಇನ್ನೊಂದು ಕಣ್ಣಿನಂತೆ ಇರ್ತಕ್ಕಂಥದ್ದು ಅಷ್ಟೇ ಭಕ್ತಿಯನ್ನ ಕಾಣ್ತಾ ಇರ್ತಕ್ಕಂಥದ್ದು ಇನ್ನೊಂದು ಯಾವುದು ಅಂತ ಹೇಳಿದ್ರೆ ನಿಡಸೋಸಿಯ ಜಗದ್ಗುರು ದುರ್ದುಂಡೇಶ್ವರ ಮಠ. ಆ ರೀತಿಯಾಗಿರ್ತಕ್ಕಂಥ ಸದ್ಭಕ್ತರು ಆ ದುರ್ದುಂಡೇಶನಿಗೆ ತಮ್ಮ ಸೇವೆಯನ್ನು ಸಲ್ಲಿಸಲಿಕ್ಕೆ ಇವತ್ತು ಇಲ್ಲಿಗೆ ಆಗಮಿಸಿದ್ದಾರೆ. ಹಾಗಾಗಿ ಅವರನ್ನ ತಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನ ಸ್ವಾಗತಿಸ್ಕೊಳ್ತಾ ಇದ್ದೀವಿ. ರಾಣಿ ಅಹಲ್ಯಾಬಾಯಿಯವರ ಚರಿತ್ರೆಯನ್ನ ನಾವು ನೋಡ್ತಾ ಬಂದ ಹಾಗೆ ಸಾಕಷ್ಟು ಜ್ಯೋತಿರ್ಲಿಂಗಗಳ ಮಹಾತ್ಮೆಯನ್ನ ನಾವು ತಿಳ್ಕೊಳ್ತಾ ಬಂದ್ವಿ. ಹಾಗೆ ಜ್ಯೋತಿರ್ಲಿಂಗಗಳಲ್ಲಿ ಕೊನೆಯದಾಗಿರ್ತಕ್ಕಂಥದ್ದು ಜ್ಯೋತಿರ್ಲಿಂಗ ಕೊನೆಯದು. ಅವ್ರು ಮಾಡಿರ್ತಕ್ಕಂಥ ಕಾರ್ಯಗಳು ಸಾಕಷ್ಟು ಉತ್ತಮವಾಗಿರ್ತಕ್ಕಂಥ ಕಾರ್ಯಗಳು, ಸಾಕಷ್ಟು ಕಾರ್ಯಗಳನ್ನು ಮಾಡಿದ್ದಾರೆ. ನಾವು ಹೇಳಿದ್ವಿ ಒಂದು ಕಡೆಗೆ ಒಂದು ವರದಿಯ ಪ್ರಕಾರ ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಅವರು ಮಾಡಿರ್ತಕ್ಕಂಥ ಜೀರ್ಣೋದ್ಧಾರ ಮಾಡಿರ್ತಕ್ಕಂಥದ್ದು ಅಥವಾ ನೂತನ ಮಂದಿರಗಳು ಕಟ್ಟಿಸಿರ್ತಕ್ಕಂಥದ್ದು ಇತಿಹಾಸ ಎಷ್ಟೈತಿ ಅಂತ ಹೇಳಿದ್ರೆ ಕೆಲವು ಲೇಖನಗಳ ಪ್ರಕಾರ, ಕೆಲವೊಂದಿಷ್ಟು ಇತಿಹಾಸಗಳ ಪ್ರಕಾರ, ಕೆಲವೊಂದಿಷ್ಟು ಉಲ್ಲೇಖಗಳ ಪ್ರಕಾರ ಸುಮಾರು 3115 ದೇವಸ್ಥಾನಗಳನ್ನು ಜೀರ್ಣೋದ್ಧಾರ ಮತ್ತು ನೂತನ ಮಂದಿರಗಳನ್ನು ಎಷ್ಟೋ ಗ್ರಾಮಗಳಿಗೆ ಸಾಕಷ್ಟು ಕೆರೆ ಕಟ್ಟೆ ಬಾವಿಗಳನ್ನು ಸಹಿತ ಕಟ್ಟಿಸಿಕೊಟ್ಟಿದ್ದಾರೆ ಅಂತ ಹೇಳಿ ಅದರೊಳಗಡೆಗೆ ಬರ್ತವ ಅಂತ ಹೇಳಿ ಕೆಲವೊಂದಿಷ್ಟು ಉಲ್ಲೇಖಗಳಲ್ಲಿ ಕೇಳಿ ಬರ್ತದೆ. ಆ ರೀತಿಯಾಗಿರ್ತಕ್ಕಂಥ ದೇವಸ್ಥಾನಗಳ ಜೀರ್ಣೋದ್ಧಾರದ ಸರಣಿಯಲ್ಲಿ ಈ ಒಂದು ಘೃಷ್ಮೇಶ್ವರಂಚ ಶಿವಾಲಯ ಅಂತ ಹೇಳ್ತಾರೆ. ನಾವು 12 ಜ್ಯೋತಿರ್ಲಿಂಗಗಳನ್ನು ನೋಡ್ತಾ ಬಂದ್ವಿ. ಇವತ್ತು ಕೊನೆಯದಾಗಿರ್ತಕ್ಕಂಥ ಜ್ಯೋತಿರ್ಲಿಂಗ ಇಲ್ಲೇ ಮಹಾರಾಷ್ಟ್ರದ ಔರಂಗಾಬಾದ್ ಸಮೀಪದಲ್ಲಿರ್ತಕ್ಕಂಥ, ಬಹಳ ಮಹಾರಾಷ್ಟ್ರ ಅಂತ ಹೇಳಿದ್ರೆ ಸಾಕು ನಮ್ಮೆಲ್ಲರಿಗೂ ನೆನಪಾಗೋದು ಏನು ಅಂತ ಹೇಳಿದ್ರೆ ಅಜಂತ ಎಲ್ಲೋರ. ಶಿಲ್ಪಕಲೆಗಳು, ಭಾರತದ ಶಿಲ್ಪಕಲೆಗಳು ಭವ್ಯವಾಗಿರ್ತಕ್ಕಂಥದ್ದು ಎಲ್ಲಿ ಐತಿ ಅಂತ ಹೇಳಿದ್ರೆ ಕರ್ನಾಟಕ ಅಂತ ಹೇಳಿದ್ರೆ ಬೇಲೂರು, ಹಳೆಬೀಡು, ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಅಂತ ಹೇಳ್ತೀವಿ. ಹಾಗೆ ಮಹಾರಾಷ್ಟ್ರದ ಕಡೆಗೆ ಹುಟ್ಟಿರ್ತಕ್ಕಂಥ ಮನುಷ್ಯ ಶಿಲ್ಪಕಲೆಗಳನ್ನು ನೋಡಿ ನಮ್ಮ ಪುರಾತನ ಕಾಲದಲ್ಲಿ ಯಾವ ಥರದ ಶಿಲ್ಪಕಲೆಗಳು ಇತ್ತು ಅಂತಕ್ಕಂಥದ್ದು ನಮ್ಮ ಪೂರ್ವಜರ ಮಹಾತ್ಮೆಯನ್ನು ಅರಿಬೇಕು ಅಂತ ಹೇಳಿದ್ರೆ ಈ ಇಷ್ಟು ಪ್ರದೇಶಗಳಿಗೆ ಭೇಟಿ ನೀಡಲೇಬೇಕಂತ. ಅಂಥದ್ರಲ್ಲಿ ಅಜಂತ ಮತ್ತು ಎಲ್ಲೋರ ಅಂತಕ್ಕಂಥ ಪ್ರದೇಶಗಳು ಸಹಿತ ಎಷ್ಟು ಭವ್ಯವಾಗಿರ್ತಕ್ಕಂಥ ಮಂದಿರಗಳನ್ನು.
ಶಿಲ್ಪಗಳನ್ನ ಆ ಸಮಯದಲ್ಲಿ ಕೆತ್ತಲಾಗಿತ್ತು ಅಂತ ಹೇಳಿ ನೋಡಿ ಆ ಮನುಷ್ಯನ ಜೀವನವನ್ನ ಪಾವನ ಮಾಡ್ಕೊಳ್ಬೇಕು ಅಂತ ಹೇಳ್ತಾರೆ. ಹಾಗೆ ಎಲ್ಲೋರ ಸಮೀಪದಲ್ಲೇ ಇರತಕ್ಕಂಥದ್ದು ಸುಮಾರು ಒಂದು ಅರ್ಧ ಮೈಲಿ ಅಥವಾ 1 ಮೈಲಿ ದೂರದಲ್ಲಿರ್ತಕ್ಕಂಥದ್ದು ಈ ಗ್ರೀಷ್ಮೇಶ್ವರ. ಔರಂಗಾಬಾದ್ನಿಂದ ಸುಮಾರು 30 ಕಿಲೋಮೀಟರ್ ದೂರದಲ್ಲಿ ಇದೆ ಅಂತ ಹೇಳ್ತಾರೆ. ಹಾಗೆ ಅಲ್ಲಿ ಸಾಕಷ್ಟು ಶಿವಲಿಂಗಗಳು ಬರ್ತವ. ಆ ಸಂದರ್ಭದಲ್ಲಿ ನಾವು ಗಮನಿಸಬೇಕು ಅಂತ ಹೇಳಿದ್ರೆ ಸಂತ ಏಕನಾಥ ಮಹಾರಾಜರ ಗುರುಗಳ ಸಮಾಧಿಯು ಸಹಿತ ಅದೇ ಒಂದು ಪ್ರದೇಶದಲ್ಲಿ ಇದೆ ಅಂತ ಹೇಳ್ತಾರೆ. ಹೀಗಾಗಿ ಸಾಕಷ್ಟು ದೇವಸ್ಥಾನಗಳನ್ನ ಆ ಒಂದು ಭಾಗದಲ್ಲಿ ನಾವು ನೋಡ್ತೀವಿ. ಅಲ್ಲಿ ದೇವಗಿರಿ ದುರ್ಗ ಅಂತ ಇದೆ. ಹಾಗಾಗಿ ಈ ಗ್ರೀಷ್ಮೇಶ್ವರ ಲಿಂಗ ಹೇಗೆ ಉದ್ಭವವಾಯಿತು ಅಂತ ಹೇಳಿದ್ರೆ, ಆ ಗ್ರೀಷ್ಮೇಶ್ವರ ಲಿಂಗ ದೇವಗಿರಿ ದುರ್ಗ ಅಂತಕ್ಕಂಥ ಪ್ರದೇಶದಲ್ಲಿ ಆ ಜ್ಯೋತಿರ್ಲಿಂಗ ಇದೆ. ಆ ದೇವಗಿರಿ ದುರ್ಗದಲ್ಲಿ ಪೂರ್ವಕಾಲದಲ್ಲಿ ಒಬ್ಬ ಶೈವ ಬ್ರಾಹ್ಮಣ ಕುಟುಂಬದಲ್ಲಿ ಸೇರಿರ್ತಕ್ಕಂಥವನು ಶಿವಭಕ್ತನಿದ್ದ. ಆ ಶಿವಭಕ್ತ ಸಾಕಷ್ಟು ಶಿವಪೂಜೆಗಳನ್ನ ಮಾಡ್ತಾ ಇದ್ದ. ಅವನಿಗೆ ವಿವಾಹವಾಗಿತ್ತು. ಸುದೇಹ ಅಂತಕ್ಕಂಥವಳ ಜೊತೆಗೆ ವಿವಾಹವಾಗ್ತದ. ಅವರಿಬ್ಬರ ದಾಂಪತ್ಯ ಹೇಗಿತ್ತು ಅಂತ ಹೇಳಿದ್ರೆ ಬಹಳ ಸುಂದರವಾಗಿರ್ತಕ್ಕಂಥದ್ದು. ಹೇಗೆ ಆ ಒಂದು ದಾಸಿಮಯ್ಯನವರು ಹೇಳ್ತಾರ, 12ನೇ ಶತಮಾನದ ದಾಸಿಮಯ್ಯನವರು ಆದ್ಯ ವಚನಕಾರರು ಹೇಳ್ತಾರಲ್ಲ, ಸತಿಪತಿಗಳೊಂದಾದ ಭಕ್ತಿ ಹಿತವಪ್ಪುದು ಶಿವನ್ಗೆ, ಸತಿಪತಿಗಳೊಂದಾಗದವನ ಭಕ್ತಿ ಅಮೃತದೊಳ ವಿಷ ಬರದಂತೆ ಅಂತ ಹೇಳ್ತಾರೆ. ಹಾಗೆ ಸತಿಪತಿಗಳೊಂದಾಗಿರ್ತಕ್ಕಂಥ ಭಕ್ತಿ ಶಿವನಿಗೆ ಮೆಚ್ತದ ಅಂತ ಹೇಳ್ತಾರಲ್ಲ, ಆ ಥರ ಅದ್ಭುತವಾಗಿರ್ತಕ್ಕಂಥ ಸಂಸಾರ. ಸತಿಪತಿಗಳು ಹೆಂಗಿರ್ಬೇಕು ಅಂತ ಹೇಳಿದ್ರ ದೇವರ ದಾಸಿಮಯ್ಯನವರು ದುಗ್ಗಳೆ ಇದ್ದಂಗ ಸತಿಪತಿಗಳು ಇರಬೇಕು ಅಂತ ಹೇಳ್ತಾರ. ಸತಿಪತಿಗಳು ಹೆಂಗಿರಬೇಕು ಅಂತ ಹೇಳಿದ್ರ ಬಸವಣ್ಣ ನೀಲಾಂಬಿಕೆಯಂತೆ ಸತಿಪತಿಗಳು ಇರಬೇಕು ಅಂತ ಹೇಳ್ತಾರ. ಆ ರೀತಿಯಾಗಿರ್ತಕ್ಕಂಥ ಸತಿಪತಿಗಳ ದಾಂಪತ್ಯ ಅದ್ಭುತವಾಗಿ ನಡೀತಾ ಇತ್ತು. ಆ ಥರ ಅದ್ಭುತವಾಗಿರ್ತಕ್ಕಂಥ ಸಂಸಾರದಲ್ಲಿ ಸಾಕಷ್ಟು ಶಿವಭಕ್ತಿಯಿಂದ ತುಂಬಿರ್ತಕ್ಕಂಥ ಸಂಸಾರದಲ್ಲಿ ಒಂದೇ ಒಂದು ದೋಷ ಇತ್ತು. ಏನು ಅಂತ ಹೇಳಿದ್ರೆ ಆ ದಂಪತಿಗಳಿಗೆ ಸಂತಾನವಿರಲಿಲ್ಲ. ಸಂತಾನವನ್ನ ಅರಸಿ ಸಾಕಷ್ಟು ದೇವಾನುದೇವತೆಗಳಿಗೆ ಹರಕೆಯನ್ನ ಹೊರ್ತಾರೆ. ಸಾಕಷ್ಟು ಕಡೆಗೆ ಹೋಗಿ ತೀರ್ಥಯಾತ್ರೆಗಳನ್ನ, ಸಾಕಷ್ಟು ದೇವರಿಗೆ, ಸಾಕಷ್ಟು ಗುಡಿಗುಂಡಾರಗಳಿಗೆ ಹೋಗಿ ಬಂದರೂ ಸಹಿತ ಅವಳಿಗೆ ಸಂತಾನ ಭಾಗ್ಯ ದೊರೆಯದೇ ಇರುವ ಕಾರಣವಾಗಿ ಅವಳು ತನ್ನ ಪತಿದೇವರನ್ನ ಸುಧರ್ಮನನ್ನ ಎರಡನೇ ಮದುವೆ ಆಗಲಿಕ್ಕೆ ಒತ್ತಾಯ ಪಡಿಸ್ತಾಳೆ. ಸತಿಯನ್ನ ತನ್ನ ಹೆಂಡತಿಯನ್ನ ಬಿಟ್ಟು ಮತ್ತಾರನ್ನು ಕಣ್ಣೆತ್ತಿ ನೋಡದೇ ಇರೋನು, ಮತ್ತಾರನ್ನು ಎಲ್ಲರನ್ನು ಸಹೋದರಿಯಂತೆ ನೋಡಿರ್ತಕ್ಕಂತಹ ಸ್ವಭಾವ ಉಳ್ಳಂಥವನು ಸುಧರ್ಮ ಮೊದಲು ಒಪ್ಪೋದಿಲ್ಲ. ಸಾಕಷ್ಟು ಪ್ರಯತ್ನಗಳ ನಂತರ ಒಪ್ಪಿಗೆಯನ್ನು ನೀಡ್ತಾನೆ. ಅದಾದ ಮೇಲೆ ಅವಳಿಗೆ ವಿವಾಹವನ್ನ ಮಾಡಬೇಕು, ಅವನಿಗೆ ವಿವಾಹವನ್ನ ಮಾಡಬೇಕು ಅಂತ ಸಾಕಷ್ಟು ಕಡೆಗೆ ಅಲ್ದಾಡ್ತಾರೆ. ಯಾರು ಸಹಿತ ಎರಡನೇ ಮದುವೆ ಅಂತ ಹೇಳಿದ್ರೆ ಹೆಣ್ಣು ಕೊಡೋದಿಲ್ಲ.
ಹೀಗಿರಬೇಕಾದ್ರೆ ತನಗಿಂತ 8 ವರ್ಷದ ಚಿಕ್ಕವಳಾಗಿರ್ತಕ್ಕಂಥ ಘೃಷ್ಣಿಯನ್ನ ಕೆಲವೊಂದು ಪುರಾಣಗಳ ಪ್ರಕಾರ, ಶಿವಪುರಾಣದ ಪ್ರಕಾರ ಕುಸುಮ ಅಂತ ಹೇಳ್ತಾರ. ಅದೇ ತರನಾಗಿ ಈ ಒಂದು ಸ್ಕಂದ ಪುರಾಣದಲ್ಲಿ ಘೃಷ್ಣಿ ಅಂತ ಹೇಳ್ತಾರ. ಆ ಘೃಷ್ಣಿಯನ್ನ ಕೊಟ್ಟು ಮದುವೆ ಮಾಡಬೇಕು ಅಂತ ಅವಳು ನಿಶ್ಚಯ ಮಾಡ್ತಾಳ. ತನಗಿಂತ 8 ವರ್ಷಗಳು ಚಿಕ್ಕವಳು ಆದ್ರೂ ಸಹಿತ ಅವಳನ್ನ ಒಪ್ಪಿಸಿ, ಮನೆಯಲ್ಲಿ ತಂದೆ ತಾಯಿಯನ್ನು ಒಪ್ಪಿಸಿ ಮದುವೆಯನ್ನ ಮಾಡಬೇಕು ಅಂತ ಮದುವೆ ಮಾಡ್ತಾರ. ಈ ರೀತಿ ಅಕ್ಕ ತಂಗಿಯರು ಇಬ್ಬರು ಸೇರಿ ಸಾಕಷ್ಟು ಸಂಸಾರ ಅದ್ಭುತವಾಗಿ, ಆ ಸಂಸಾರ ಹೆಂಗಿರಬೇಕು ಅಂತ ಹೇಳಿದ್ರೆ ಅವರನ್ನು ನೋಡಿ ತೋರಿಸ್ತಾ ಇದ್ರಂತ. ಅಕ್ಕ ತಂಗಿಯರು ಒಂದ ಮನೆಯಾಗಿದ್ರು ಸಹಿತ ಒಂದು ದಿನನೂ ಜಗಳಿಲ್ಲ, ಹಂಗಿರಬೇಕು ಅಂತ ಹೇಳಿ ತೋರಿಸ್ತಾ ಇದ್ರಂತ. ಆದ್ರೆ ಘೃಷ್ಣಿಯ ಒಂದು ಸಂಕಲ್ಪ ಇತ್ತು, ಒಂದು ನಿರ್ಣಯ ಇತ್ತು. ಅವಳು ಬಾಲ್ಯದಿಂದಲೂ ಹಾಕಿಕೊಂಡಿರ್ತಕ್ಕಂಥ ನಿರ್ಣಯ ಏನು ಅಂತ ಹೇಳಿದ್ರೆ, ಪ್ರತಿ ದಿವಸ 101 ಪುಟ್ಟ ಪುಟ್ಟ ಲಿಂಗಗಳನ್ನ ಮಾಡಿ, ಅಂದ್ರೆ ಮಣ್ಣಿನಿಂದ 101 ಲಿಂಗಗಳನ್ನ ಮಾಡಿ ಅದನ್ನ ಕೆರೆಗೆ ಅಥವಾ ಅಲ್ಲಿರ್ತಕ್ಕಂಥ ನದಿಗೆ, ಅಲ್ಲಿರ್ತಕ್ಕಂಥ ಸರೋವರಕ್ಕೆ ಬಿಡ್ತಕ್ಕಂಥ ಸಂಪ್ರದಾಯವನ್ನ ಅವಳು ಹಾಕೊಂಡಿದ್ಲು. ಈಗ ಹೆಂಗ ನಾವು ಗಣಪತಿನ ತಂದು 11 ದಿವಸನೋ 5 ದಿವಸನೋ ಮೆರೆಸಿ ಕೊನೆಗೆ ಹೋಗಿ ಬಾವಿಗೆ ಕಳಿಸ್ತೀವಲ್ಲ ಅಂತ ಹೇಳಿದ್ರೆ, ಗಣಪತಿನ ಯಾವ್ದ್ರಿಂದ ಮಾಡ್ಬೇಕ್ರಿ? ಮಣ್ಣಿಂದ ಇರ್ಬೇಕು. ನಾವೆಲ್ಲ ಈಗ ಎಂಥ ತರಕತ್ತೀವಿ ಗಣಪತಿಗೆ ಅಂತ ಹೇಳಿದ್ರೆ, ಅದು ಇದು ಪೇಂಟ್ ಬಡ್ದಿದ್ದು, ಅದು ಇದು ಕೆಮಿಕಲಿಂದ ತಂದಿರತಕ್ಕಂಥದ್ದು. ಅದನ್ನು ನಾವು ಗಣಪತಿನ ಬಾವಿಗೆ ಅಥವಾ ನದಿಗಳಿಗೆ ವಿಸರ್ಜನೆ ಮಾಡೋದ್ರಿಂದ ಆ ಕೆಮಿಕಲ್ಲು ಬೇರೆ ಪ್ರಾಣಿಗಳಿಗೆ ಹೋಗೋದ್ರಿಂದ ಎಷ್ಟೋ ಆ ನದಿಗಳ ನೀರನ್ನ, ಆ ಬಾವಿಗಳ ನೀರನ್ನ ಎಷ್ಟೋ ಜೀವಿಗಳು, ಚರಾಚರಗಳು ಎಷ್ಟೋ ಕುಡಿತಾ ಇರ್ತಾವ. ಆ ಕೆರೆಗಳ ನೀರನ್ನ ಎಷ್ಟೋ ಹಸುಗಳಾಗಿರ್ಬೋದು, ಮೇಕೆಗಳಾಗಿರ್ಬೋದು ಇತ್ಯಾದಿ ಸಾಕು ಪ್ರಾಣಿಗಳು ಆ ಕೆರೆ ನೀರನ್ನ ಕುಡಿತಾ ಇರ್ತದ. ಹಾಗಾಗಿ ನಾವು ಸಹಿತ ಒಂದಿಷ್ಟು ಯೋಚನೆ ಮಾಡಬೇಕು, ಗಣಪತಿನ ಯಾವ ಥರದ್ದು ಇಡಬೇಕು, ಮಣ್ಣಿನಿಂದ ನಾವೇ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಗೋಮಯದಿಂದ ಮಾಡ್ತಕ್ಕಂಥ, ಇತ್ತೀಚೆಗೆ ಗೋಮಯದಿಂದಲೂ ಸಹಿತ ಅಂದ್ರೆ ಆಕಳ ಸಗಣಿಯಿಂದ ಸಹಿತ ಆ ಮೂರ್ತಿಗಳನ್ನ ಮಾಡ್ತಾ ಇರ್ತಾರೆ. ಆ ರೀತಿಯಾಗಿರ್ತಕ್ಕಂಥದ್ದು ಪ್ರಕೃತಿಯೊಂದಿಗೆ ಬೆರೀತಾ ಇರ್ತಕ್ಕಂಥ ಮೂರ್ತಿಗಳನ್ನ ನಾವು ಮಾಡಬೇಕು ಅಂತಕ್ಕಂಥದ್ದನ್ನ ಈ ಒಂದು ಕಥೆಯಲ್ಲಿ ನಾವು ತಿಳ್ಕೊಳ್ಬೇಕು. ಆದ್ರೆ ಆ ತರನಾಗಿ ದಿನ 101 ಲಿಂಗವನ್ನ ಆ ತಾಯಿ ಘೃಷ್ಣಿ ದಿನ ಪೂಜೆಯನ್ನ ಮಾಡಿ ಅದನ್ನ ಆ ನದಿಗೆ ಅರ್ಪಿಸ್ತಾ ಇದ್ಲು. ಹೀಗೆ ಸಂಪ್ರದಾಯವನ್ನು ಹೊಂದ್ಕೊಂಡಿದ್ಲು. ಇದಕ್ಕೆ ಆ ಭಗವಂತ ಸಾಕಷ್ಟು ಅವಳ ಮೇಲೆ ಪ್ರೀತಿಯನ್ನು ಹೊಂದಿರತಕ್ಕಂಥವಳು, ಅವಳ ಭಕ್ತಿಗೆ ಮೆಚ್ಚಿರ್ತಕ್ಕಂಥ ಭಗವಂತ ಆ ಕೃಷ್ಣಿಗೆ ಪುತ್ರ ಸಂತಾನವನ್ನ ಕರುಣಿಸ್ತಾನ, ಮಗ ಹುಟ್ಟತಾನ. ಹಾಗಾಗಿ ಆ ಮಗನೂ ಸಹಿತ ಅದ್ಭುತವಾಗಿ ಆ ಇಬ್ಬರು ತಾಯಂದಿರೊಂದಿಗೆ ಚೆನ್ನಾಗಿ ಬೆಳೀತಾ ಹೋಗ್ತಾನೆ. ಮನುಷ್ಯನ ಮನಸ್ಸು ಎಷ್ಟು ವಿಚಿತ್ರವಾಗ್ತದ ಅಂತ ಹೇಳಿದ್ರೆ, ಏನೆಲ್ಲ ಇದ್ರೂ ಸಹಿತ ಸಾಕಷ್ಟು ಅನ್ಯೋನ್ಯತೆ ಇದ್ರೂ ಸಹಿತ ಒಂದಲ್ಲ ಒಂದು ಹಂತದಲ್ಲಿ ಅವರಿಗೆ ಏನು ಅಂತ ಬರ್ತದ ಅಂತ ಹೇಳಿದ್ರೆ, ಮಾತ್ಸರ್ಯ ಅಂತಕ್ಕಂಥದ್ದು, ನನಗೆ ಬೇಕು ಅಂತಕ್ಕಂಥ ಒಂದು ಮಾತ್ಸರ್ಯ, ಅಥವಾ ಒಂದಿಷ್ಟು ಪ್ರೀತಿ ಕಡಿಮೆ ಆಯಿತು, ಗಂಡನಿಂದ ಸಿಗತಕ್ಕಂಥ ಒಂದಿಷ್ಟು ಪ್ರೀತಿ ಕಡಿಮೆ ಆಯಿತು ಅಂತ ಹೇಳಿದ್ರೆ, ಆ ಒಂದು ಯಾವ ವಸ್ತುವಿನಿಂದ ಪ್ರೀತಿ ಕಡಿಮೆ ಆಯ್ತಲ್ಲ ಆ ವಸ್ತು ಇಲ್ಲದೇ ಇರುವ ಹಾಗೆ ಮಾಡಬೇಕು ಅಂತ ಹೇಳಿ ಎಲ್ಲರಿಗೆ ಸಾಮಾನ್ಯವಾಗಿ ಬರ್ತಕ್ಕಂಥದ್ದು. ಯಾವುದೋ ನಾವು ವಿಚಾರ ಮಾಡ್ಬೋದು ಎಷ್ಟು ಅಂತ ಹೇಳಿದ್ರೆ, ಒಂದು ಕಡೆಗೆ ಇಬ್ರು ಅಣ್ಣ ತಮ್ಮ ಇದ್ರು.
ಅಣ್ಣ ತಮ್ಮ ಇದ್ರು, ಅವರಿಬ್ರು ಸೇರಿ ತಮ್ಮ ತಂದೆಯಿಂದ ಬಳುವಳಿಯಾಗಿ ಬಂದಿರತಕ್ಕಂಥ ಆಸ್ತಿನ ಹಂಚ್ಕೋಬಾರ್ದು ಅಂತ ವಿಚಾರ ಮಾಡಿದ್ರು. ಹಂಚ್ಕೋಬಾರ್ದು, ನಾವು ಈ ಊರಿಗೆ ಮಾರ್ಗದರ್ಶಕರಾಗಬೇಕು, ಆದರ್ಶವಾಗಬೇಕು, ಅಣ್ಣ ತಮ್ಮಂದಿರಿರ್ಬೇಕು ಅಂದ್ರೆ ಹಂಗಿರಬೇಕು ಅಂತ ಹೇಳಿ ತಾಯಿನವ್ರು ಭಾಳ ಪ್ರೀತಿಯಿಂದ ಹೇಳಿ ಬೆಳೆಸಿದ್ಲು. ತನ್ನ ತಂದೆಯಿಂದ ಬಂದಿರತಕ್ಕಂಥ ಆಸ್ತಿನ ಭಾಗ ಮಾಡ್ಕೋಬಾರ್ದು, ಇಬ್ಬರು ಸೇರಿ ಉತ್ತಿ ಬಿತ್ತಿ ಬೆಳೆದಿರ್ತಕ್ಕಂಥ ಬೆಳೆಯಲ್ಲಿ ಚೆನ್ನಾಗಿ ಸಂಸಾರ ನಡಿಬೇಕು ನಮ್ಮದು ಅಂತ ಹೇಳಿ ವಿಚಾರ ಮಾಡಿದ್ಲು. ಇನ್ನೂ ಮದುವೆ ಆಗಿರಲಿಲ್ಲ ಪಾಪ ಅವ್ರದ್ದು. ತಾಯಿ ಮನ್ಯಾಗ ಅಡಿಗೆ ಮಾಡ್ಕೊಂಡು ಅವರಿಬ್ರು ಮಕ್ಕಳಿಬ್ರು ಹೊಲಕ್ಕೆ ಹೋಗಿ ದುಡ್ಯಾಕ ಹೋದ್ರು ಅಂದ್ರೆ ತಾಯಿ ಮನ್ಯಾಗ ಎದ್ದು ಅಡಿಗೆ ಮಾಡ್ಕೊಂಡು ಅಡಿಗೆ ಕೊಡಬೇಕು ಅಂತ ಅಲ್ಲಿಗೆ ಹೊಕ್ಕಿದ್ಲು. ಮನುಷ್ಯನ ಮನಸ್ಸು ಯಾವ ಸಂದರ್ಭದಲ್ಲಿ ವಿಚಲಿತ ಹೊಂತದ ಅಂತೇಳಿ ಗೊತ್ತಿಲ್ಲ. ಈಗ ಪ್ರತಿನಿತ್ಯದಂತೆ ಒಂದು ದಿವಸ ಇಬ್ರು ಅಣ್ಣ ತಮ್ಮ ಎದ್ರು ಹೊಲಕ್ಕೆ ಹೋದ್ರು. ಹೊಲಕ್ಕೆ ಹೋಗಿ ಉಳುಮೆ ಮಾಡಬೇಕು ಅಂತ ಹೇಳಿ ನೇಗಿಲನ್ನ ಎಲ್ಲಾ ಕಡೆ ಎತ್ತುಗಳ ಕಟ್ಟಿ ನೇಗಿಲು ಹೂಡಾಕತ್ರು. ನೇಗಿಲು ಹೂಡಾಕತ್ತ ಮೇಲೆ ಒಂದು ಸ್ವಲ್ಪ ಏನೋ ನೇಗಿಲಿಗೆ ಏನೋ ಹತ್ತದಂಗ ಅನಸ್ತು. ಕೆಳಗ ಏನ್ ಹತ್ತಾಕತ್ತಿದು, ಕಲ್ಲು ಇರಬೇಕು, ಭಾಳ ದೊಡ್ಡ ಕಲ್ಲು ಇತ್ತಂತ ಹೇಳಿದ್ರ ನಾವು ಬಿತ್ತಿರೋದು ಬೆಳೆಯೋದಿಲ್ಲ, ಕಲ್ಲು ತಡಿತದ, ಇಷ್ಟು ನಾಶ ಆಗ್ತದ, ಹಾಗಾಗಿ ಬೇಡ ಅಂತೇಳಿ ಆ ಕಲ್ಲು ತೆಗೀನು ಅಂತೇಳಿ ಗುದ್ಲಿ ತೊಂಬ ಸಲಕಿ ತೊಂಬ ಅಂತ ಹೇಳಿ ಆ ಎಲ್ಲ ತಗೊಂಡು ಬಂದು ಅದನ್ನು ಮಣ್ಣು ಸರಿಸಿ ನೋಡ್ತಾರ. ಅಲ್ಲಿ ನಿಧಿ ಇತ್ತು, ಬಂಗಾರದ ಹಂಡೆ ಅಂತ ಹೇಳ್ತಾರಲ್ಲ, ನಿಧಿ ಅಂತ ಹೇಳ್ತಾರಲ್ಲ, ಆ ನಿಧಿ ಸಿಕ್ತು. ನಿಧಿ ಸಿಕ್ಕ ತಕ್ಷಣ ವಿಚಾರ ಮಾಡಿದ್ರು, ಇದನ್ನ ಅಣ್ಣ ಹೇಳಿದ ಇಬ್ರು ಸೇರಿ ಹಂಚ್ಕೊಳ್ಳೋಣಂತ, ಇಬ್ರು ಸೇರಿ ಮನೆಗೆ ತಗೊಂಡು ಹೋಗಿ ನಮ್ಮ ಜೀವನ ಚಲೋ, ಏನೋ ಭಗವಂತ ಕಣ್ಣು ತೆರೆದಾನ, ಆಮೇಲೆ ಮಾಡೋನು ಅಂತ ಹೇಳಿದ್ರು. ಮತ್ತೆ ಯಾರು ನೋಡಿದ್ರೆ ಏನು, ಈಗೆಲ್ಲ ತಗೊಂಡು ಹೋಗ, ಹಗಲೊತ್ನಾಗೆಲ್ಲ ತಗೊಂಡು ಹೋಗಕ್ಕಾಗೋದಿಲ್ಲ ನೋಡ್ರಿ. ಅದಕ್ಕೆ ಸಂಜೆಗೆ ಬಂದು ರಾತ್ರಿ ಹೊತ್ನ್ಯಾಗ ಇಲ್ಲಿ ತಗೊಂಡು ಹೋಗುನು, ಹಂಗಾಗಿ ಇಲ್ಲೇ ಇಡೋನು ಅಂತ ಅಲ್ಲೇ ಮುಚ್ಚಿದ್ರು. ಮತ್ತೆ ಕೆಲಸ ಶುರು ಮಾಡಿದ್ರು. ಕೆಲಸ ಶುರು ಮಾಡಿದ ತಕ್ಷಣ ಅಣ್ಣನ ತಲೆ ಒಳಗೆ ಓಡಕ್ ಬೇರೆ ಓಡಕ್ ಶುರು ಆಯ್ತು. ಮನಿಯರ ಸಣ್ಣದೈತಿ, ಇಷ್ಟು ಹೊಲ ಅದ, ಇದ್ರೊಳಗೆ ಹೆಂಗಿದ್ರು ನಾಳೆ ಇವನಿಗೆ ಪಾಲು ಕೊಡಬೇಕ. ಇವಾಗ ಈಗ ನಾವೇನು ಎಲ್ಲ ಚಲೋ ಇರ್ಬೋದು, ನಾಳೆ ಇವನ ಮದುವೆ ಆಯ್ತು ಅಂತ ಹೇಳಿದ್ರೆ, ನಂದು ಮದುವೆ ಆಯ್ತು ಅಂತ ಹೇಳಿದ್ರೆ, ನನ್ನ ಹೆಂಡತಿ ಕಿರುಕುಳದಿಂದರ ಇವನ ಹೆಂಡತಿ ಕಿರುಕುಳದಿಂದರ ಪಾಲು ಬೇರೆ ಆಗೇ ಆಗತ್ತ. ಹಂಗಾಗಿ ಈಗ ಸಿಕ್ಕಿರ್ತಕ್ಕಂಥ ನಿಧಿಯನ್ನ ನಾನೊಬ್ಬನ ತೆಗೆದಿಟ್ಕೋಬೇಕು ಅಂತ ವಿಚಾರ ಬಂತವನಿಗೆ. ಒಬ್ಬನ ಇದನ್ನ ಅನುಭವಿಸ್ಬೇಕು ಅಂತ ವಿಚಾರ ಮಾಡ್ದ. ವಿಚಾರ ಮಾಡದ ಇದ್ದಾಗ ಈಗ ಏನ್ ಮಾಡಬೇಕು ಅಂತ ಗೊತ್ತಾಗಲ್ಲ. ತಮ್ಮದನ್ನಲ್ಲ, ಹೆಂಗ ದೂರ ಮಾಡೋದು ಅಂತ ಹೇಳಿ ಬಹಳ ವಿಚಾರ ಮಾಡ್ಕೊಂತ ಇದ್ದಾಗ, ಹೆಂಗಿದ್ರು ಈ ತಮ್ಮನನ್ನ ಮುಗಿಸ್ಬಿಟ್ವಿ ಅಂತ ಹೇಳಿದ್ನಂದ್ರ ಆಸ್ತಿನೂ ನಂದ ಆಗತ್ತ, ಆ ಹಂಡೇನು ನಂದ ಆಗತ್ತ ಅಂತ ಬಹಳ ವಿಚಾರ ಮಾಡಿದ. ವಿಚಾರ ಮಾಡಿದ ತಕ್ಷಣ ಉಳುಮೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಬಾಯಾರಿಕೆ ಆಗತ್ತತೆ, ಸ್ವಲ್ಪ ನೀರು ತೊಗೊಂಬ ತಮ್ಮ ಅಂತ ಹೇಳಿದ. ಪಾಪದ ತಮ್ಮ ಏನು ಅನ್ಕೊಳ್ಳಿಲ್ಲ, ಅಣ್ಣನ ಮೇಲೆ ಬಹಳ ಪ್ರೀತಿಯಿಂದ ನೀರು ತರಬೇಕು ಅಂತ ಅಲ್ಲಿ ಹೊರಗೆ ಹೋಗ್ತಿದ್ದಂಗ ಹಿಂದ್ಗಡೆಯಿಂದ ಬಂದು ಅಲ್ಲಿ ಹಾರಿ ಏನ್ ತಗೊಂಡಿದ್ರಲ್ಲ, ಆ ಗುದ್ಲಿ ಸಲಿಕೆ ಅಂತಿರಲ್ಲ, ಆ ಸಲಿಕೆ ತಗೊಂಡು ಅದನ್ನ ಹೊಳಿಸಿ ಅವನ ತಲೆ ಮೇಲೆ ಒಂದು ಹೊಡೆದ. ಹೊಡೆತಿದ್ದಂಗ ಪಾಪದ ಅಲ್ಲೇ ಒದ್ದಾಡಿ ಪ್ರಾಣ ಬಿಡ್ತು.
ಬಿಟ್ಟ ತಕ್ಷಣ ಇವನಿಗೆ ಇನ್ನ ಇದನ್ನು ಮುಚ್ಚಬೇಕಲ್ಲ, ಹೆಂಗೆ ಮಾಡೋದು ಅಂತ ಹೇಳಿ ವಿಚಾರ ಮಾಡಿ ಆ ಕಡೆ ಈ ಕಡೆ ನೋಡ್ತಾ ಇರಬೇಕಾದ್ರೆ ದೂರದಿಂದ ಅವನ ತಾಯಿ ಬುತ್ತಿ ಕಟ್ಕೊಂಡು ತಲೆ ಮೇಲೆ ಇಟ್ಕೊಂಡು ಬುತ್ತಿ ತಗೊಂಡು ಬರಾಕತ್ತಿದ್ಲು. ನನ್ನ ತಾಯಿ ಇದನ್ನು ನೋಡಿಬಿಟ್ಲಂದ್ರೆ ಊರಾಗೆಲ್ಲ ಸೇರಿಸಿ ನನಗ ಜೈಲಿಗೆ ಹಾಕ್ತಾರ ಬಾಯನ್ನ ಅಂತ ಹೇಳಿ ಅಲ್ಲೇ ಬಣವಿ ಹತ್ರ ಇರ್ತಕ್ಕಂಥ ಹುಲ್ಲನ್ನು ಎಳೆದು ಅದ್ರ ಮಧ್ಯಕ್ಕೆ ಅವನ ತಮ್ಮನ ಶವಾನ ಇಟ್ಟುಬಿಟ್ಟು ಅದ್ರ ಮೇಲೆ ಹುಲ್ಲು ಎಳೆದು ಸುಮ್ಮನೆ ನಿಂತ್ಕೊಂಡು ಇವ ಹೊಲದ ಹತ್ರ ಇದ್ದ, ಹೊಲದ ನಡಬರ್ಕ್ ನಿಂತ್ಕೊಂಡ ಬಂದು ತಾಯಿ ಬಂದು ಕೂಗಿದ್ಲು, ಭಾಳತ್ತಾಗೈತೆ, ಬಿಸಿಲು ಏರಾಕತ್ತದ, ಊಟಕ್ಕೆ ಬಾರಪ್ಪ ಅಂತ ಕರೆದ್ಲು ತಾಯಿ. ಒಂದ್ 2 ನಿಮಿಷ ಬರ್ತೀನಿ ಅಂತ ಹೇಳ್ದ. ಇಲ್ಲ, ನೀವು ಬೇಗ ಊಟ ಮಾಡಿದ್ರಿ ಅಂತ ಹೇಳಿದ್ರೆ ನಾನು ಹೋಗಿ ಭಾಳ ಕೆಲಸದವು ಮನ್ಯಾಗ ಮಾಡಬೇಕು ಬಾ ಅಂತ ಹೇಳಿದ್ಲು. ಬಂದ ತಕ್ಷಣ ಕೈ ತೊಳ್ಕೊಂಡ ತಕ್ಷಣ ಊಟಕ್ಕೆ ಕೊಡ್ಬೇಕಲ್ಲ, ತಮ್ಮ ಎಲ್ಲದನಪ್ಪ ಅಂತ ಕೇಳಿದ್ಲು. ಅವ ಇಲ್ಲೇ ಇಲ್ಲೇ ಹೊಕ್ಕಿನ ಅಂತ ಹೋಗ್ಯಾನ, ಬರ್ತಾನ ತಗೋಬೆ ಅಂತ ಹೇಳಿದ. ಎಲ್ಲಿ ಹೋಗ್ಯಾನ ಅಂತೇಳಿ ತಾಯಿ ಕರಳು ನೋಡ್ರಿ. ಯಾಕಂತ ಹೇಳಿದ್ರೆ ತಾಯಿ ಇಬ್ಬರು ಮಕ್ಕಳಿಗೆ ಸಮಾನವಾಗಿ ಪ್ರೀತಿಯನ್ನು ಕೊಟ್ಟಿರ್ತಕ್ಕಂಥವ್ರು, ಅನ್ಯೋನ್ಯವಾಗಿರ್ತಕ್ಕಂಥವ್ರು. ತಮ್ಮ ಬರದೇ ಇದ್ರೆ ಅನ್ನ ಊಟ ಮಾಡಲ್ಲ ಅಂತ ತಾಯಿ ಕೂತಿದ್ಲು. ಇವ ಏನ್ ಹೇಳಿದ, ಅವ ಬರೋ ಲೇಟ್ ಆಗತ್ತ ಅನ್ಸುತ್ತ, ಸ್ವಲ್ಪ ಊಟಕ್ಕೆ ಹಚ್ಕೊಡಬೇ, ಹೊಟ್ಟೆ ಸೆಕತ್ತತಿ ಅಂದ. ಸರಿ ಆಯ್ತು ಅಂತ ಹೇಳಿ ಪಾಪ ತಂದಿರ್ತಕ್ಕಂಥ ಬುತ್ತಿ ಒಳಗ ಎಲ್ಲಾನು ಹಚ್ಚಿ ಅವನಿಗೆ ಕೊಟ್ಲು. ತಾಯಿಗೆ ಇನ್ನೊಬ್ಬ ಮಗ ಕಾಣ್ಲಿಲ್ಲ ಅಂದ್ರೆ ಬಹಳ ತೊಂದರೆ ಆಗುತ್ತಲ್ಲ, ಅದಕ್ಕೆ ಮನಸ್ಸಿಗೆ ಆ ಕರಳು ಚುರುಕನ್ನತ್ತಲ್ಲ, ಇನ್ನೊಬ್ಬ ಮಗ, ಇಬ್ಬರು ಮಕ್ಕಳಿಗೆ ದಿನ ಊಟಕ್ಕೆ ಹಚ್ಚಿ ಕೊಡ್ತಿದ್ಯಾ, ಇವತ್ತೊಬ್ಬ ಮಗ ಇಲ್ಲಲ್ಲ, ಎಲ್ಲಿ ಹೋಗ್ಯಾನ ಏನ, ಆ ಕಡೆ ಎಲ್ಲರೂ ಇರಬೇಕು, ನೋಡ್ಕೊಂಡ್ಬರ್ಬೇಕು ಅಂತ ಬನವಿ ಕಡೆ ಹೊಂಟ. ಬನವಿ ಕಡೆ ಹೊಂಟ ತಕ್ಷಣ ಇವ 2 ತುತ್ತು ತಿಂದಿದ್ದ, ಅಲ್ಲೇ ಬುತ್ತಿ ಇಟ್ಟುಬಿಟ್ಟು ಆಕಿನ ಹಿಂದೆ ಹೊಂಟ. ಆಕಿ ನೋಡ್ಲಿಲ್ಲ, ಹಿಂದೆ ಬಂದಿರತಕ್ಕಂಥ ಮಗನನ್ನು ನೋಡ್ಲಿಲ್ಲ. ನೋಡದೇ ಇರೋ ಕಾರಣವಾಗಿ ಆಕಿ ಮುಂದೆ ಹೋದ್ಲು. ಅಲ್ಲಿ ಹೋದ ತಕ್ಷಣ ಸ್ವಲ್ಪ ರಕ್ತ ಬಿದ್ದಿತ್ತು. ಏನಿದು ರಕ್ತ ಅಂತೇಳಿ ಸ್ವಲ್ಪ ಆ ಕಡೆ ಸರಿಸ್ತಾ ಇರಬೇಕಾದ್ರ ಮಗನ ಶವ, ಎರಡನೇ ಮಗನ ಶವ ಬಿದ್ದಿತ್ತು. ಅದನ್ನು ನೋಡಿ ಇನ್ನೇನು ಚೀರ್ಬೇಕು ಅಷ್ಟರಲ್ಲಿ ಮತ್ತಿವ ಅದ ಸಲ್ಕೆ ತಗೊಂಡು ಆಕಿ ತಲೆಗೆ ಮತ್ತೆ ಹೊಡೆದ. ಆಕಿ ಚೀರುದು ಅಲ್ಲೇ ಧ್ವನಿ ಹಿಡ್ಕೊಂಡು ಅಲ್ಲೇ ಬಿದ್ಲು, ಆಕಿನೂ ಸತ್ಲು. ಇದನ್ನು ಪಕ್ಕದ ಹೊಲದಾಗ ಯಾರೋ ಒಬ್ಬ ದೂರದಿಂದ ನೋಡ್ದವ ಚೀರಾಕ್ ಶುರು ಮಾಡಿದ. ಅವ ಕರ್ಕೊಂಡು ಬಂದು ಎಲ್ಲಾರು ಪೊಲೀಸರು ಕರ್ಕೊಂಬಂದು ಇವ ಜೈಲಿಗೆ ಹೋದ. ಎಲ್ಲಿ ಏನು ಎಲ್ಲ ಸಂಪತ್ತನ್ನು ಅನುಭವಿಸ್ಬೇಕು ಅಂತ ಹೇಳಿ ನಾನೊಬ್ಬರ ಇದನ್ನ ಅನುಭವಿಸ್ಬೇಕು ಅಂತ ಹೇಳ್ದ, ಕೊನೆಗೆ ಜೈಲಿನೊಳಗ ಇರಬೇಕಾಯ್ತು ಅಂತ ಹೇಳಿದ್ರ ಮಾತ್ಸರ್ಯ ಅಂತಕ್ಕಂಥದ್ದು ನಾನೊಬ್ಬನೇ ಅನುಭವಿಸ್ಬೇಕು, ಇದೆಲ್ಲ ಸಂಪತ್ತು ಇದೆಲ್ಲ ಏನು ಐತಲ್ಲ ನನ್ನ ಅಪ್ಪ ಕೊಟ್ಟಿರ್ತಕ್ಕಂಥದ್ದು, ಭಗವಂತ ಇದೇನು ನಿಧಿ ಅಂತಕ್ಕಂಥದ್ದು ಕೊಟ್ಟಾನಲ್ಲ, ಇದೆಲ್ಲ ನನಗ ಸಿಗಬೇಕು ಅಂತ ಭಾವಿಸಬಾರ್ದು. ಈ ರೀತಿಯಾಗಿ ಇಲ್ಲಿಯೂ ಸಹಿತ ಆ ಸುದೇಹ ಅಂತಕ್ಕಂಥವಳು ಗೃಷ್ಣಿಯ ಮೇಲೆ ಅತಿಯಾಗಿ ಪ್ರೀತಿಯನ್ನು ತೋರಿಸ್ತಾ ಇರತಕ್ಕಂಥ ಆ ಸುಧರ್ಮನನ್ನು ನೋಡಿ ನನ್ನ ಮೇಲೆ ಪ್ರೀತಿ ಕಡಿಮೆ ಆಯ್ತಲ್ಲ ಅಂತ ಹೇಳಿ ಎಷ್ಟೋ ವರ್ಷಗಳು, ಒಂದು 5-6 ವರ್ಷ ಆಗಿತ್ತು, ಮಗು ಹುಟ್ಟಿ 5-6 ವರ್ಷ ಆಗೈತಿ, ಆದರೂ ಸಹಿತ ಆ ಮಗುವಿನ ಮೇಲೆ ಮತ್ತಷ್ಟು ಮಾತ್ಸರ್ಯ ಭಾವನೆ ಬಂತು. ಯಾಕ, ಇವ ಹುಟ್ಟಿದ ಮೇಲೆನೆ ನನ್ನ ಮೇಲೆ ನನ್ನ ಗಂಡ ಪ್ರೀತಿ ತೋರಿಸೋದು ಕಡಿಮೆ ಮಾಡ್ಯಾನ, ಹಂಗಾಗಿ ಈ ಮಗನನ್ನು ಕೊಲ್ಲಬೇಕು ಅಂತ ವಿಚಾರ ಮಾಡಿದ್ಲಕ್ಕಿ.
ಮಗನನ್ನು ಕೊಲ್ಲಬೇಕು ಅಂತ ವಿಚಾರ ಮಾಡಿದ ತಕ್ಷಣ ಏನು ಮಾಡಬೇಕು ಅಂತ ಹೇಳಿ ಮತ್ತು ಊರಾಗ ಒಂದಿಷ್ಟು ಊರು ಹೊರಗೆ ಇರ್ತಿದ್ರು ಅವಾಗ. ಅವರನ್ನು ಕರೆದು ತನ್ನ ಹತ್ರ ಇರ್ತಕ್ಕಂಥ ಒಡವೆಗಳನ್ನು, ತನ್ನ ಗಂಡ ಅಲ್ಲಿ ಇಲ್ಲಿ ಕೂಟಿಟ್ಟಿರ್ತಕ್ಕಂಥ ದುಡ್ಡನ್ನು ತೆಗೆದುಕೊಂಡು ಹೋಗಿ ಅವ್ರಿಗೆ ಕೊಟ್ಟು, ಈ ಮಗನನ್ನ ಹೆಂಗ ಕತ್ತರಿಸಬೇಕು ಅಂತ ಹೇಳಿದ್ರೆ ಗುರ್ತು ಸಿಗದೇ ಇರೋ ಹಂಗ ಕತ್ತರಿಸಿ ನೀವು ಹಾಕಬೇಕು ಅಂತ ಅವ್ರಿಗೆ ಹೇಳಿದ್ಲಂತ. ಸುದೇಹ ಅಂದ್ರೆ ಯಾರ ಮಗನನ್ನ? ತಂಗಿ ಮಗನನ್ನ, ಒಡ ಹುಟ್ಟಿದ ತಂಗಿ ಮಗನನ್ನ ಈ ರೀತಿ ಕೊಲ್ಲಬೇಕು ಅಂತ ಹೇಳಿದ್ಲಂತ. ಆಯ್ತು ಅಂತ ಮರುದಿನ ಬೆಳಗಿನ ಜಾವ ಆ ಹುಡುಗ ಎದ್ದು ವಿದ್ಯಾಲಯಕ್ಕೋ ಹೀಗ ಶಾಲೆಗೆ ಹೋಗುವ ಸಂದರ್ಭದಲ್ಲಿ ಆ ಹುಡುಗನನ್ನ ಕತ್ತರಿಸಲಾಯ್ತಂತ. ಕತ್ತರಿಸ್ತಾ ಇರಬೇಕಾದ್ರೆ ಇಲ್ಲಿ ಈ ಹುಡುಗಿ, ಈ ತಾಯಿ ಆಗಿರ್ತಕ್ಕಂಥ ಗೃಷ್ಣಿ ಆಗಿರ್ತಕ್ಕಂಥವಳು ಪ್ರತಿನಿತ್ಯದಂತೆ 101 ಲಿಂಗಗಳನ್ನ ಪೂಜೆ ಮಾಡ್ತಾ ಇದ್ಲು. ಅದನ್ನ ಮಣ್ಣಿನಿಂದ 101 ಲಿಂಗ ಮಾಡೋದು, ಅದನ್ನ ಪೂಜೆ ಮಾಡೋದು, ಅದನ್ನ ಮತ್ತೆ ಸರೋವರದಲ್ಲಿ ವಿಸರ್ಜನೆಯನ್ನ ಮಾಡೋದು. ಅಲ್ಲಿ ಶಿವಕುಂಡ ಮತ್ತೆ ಈಶ್ವರಕುಂಡ ಅಂತ ಹೇಳಿ, ಸೂರ್ಯಕುಂಡ ಮತ್ತು ಶಿವಕುಂಡ ಅಂತ ಆ ಒಂದು ಪ್ರದೇಶದಲ್ಲಿ, ಇಂದೋರ ಪ್ರದೇಶದಲ್ಲಿ ಇದೆ. ಆ ದೇವದುರ್ಗ ಪ್ರದೇಶದಲ್ಲಿ, ದೇವಗಿರಿ ದುರ್ಗ ಪ್ರದೇಶದಲ್ಲಿ ಇದೆ. ಆ ಒಂದು ಸರೋವರಗಳಲ್ಲಿ ಅದನ್ನ ವಿಸರ್ಜನೆ ಮಾಡೋದು ಕಾರ್ಯದಲ್ಲಿ ಇರಬೇಕಾದ್ರೆ ಯಾರೋ ಒಬ್ಬರು ಓಡಿ ಬಂದು ಹೀಗೆ ನಿನ್ನ ಮಗನನ್ನ ಹೀಗೆ ನಿನ್ನ ಅಕ್ಕಳಾಗಿರ್ತಕ್ಕಂಥವಳು ಕೊಲೆ ಮಾಡಿಸಿದಾಳ ಅಂತ ಹೇಳಿದ್ರಂತ. ಕೊಲೆ ಮಾಡಿಸಿದಾಳ ಅಂತ ಹೇಳಿದ ತಕ್ಷಣ ಇವಳು ಏನೂ ಒಂದು ಯಾವ ಭಾವನೆಯನ್ನು ಪೂಜೆಯಲ್ಲಿ ನಿರತಲಾಗಿದ್ಲು, ಏನೂ ಅದಕ್ಕೆ ಪ್ರತಿಕ್ರಿಯೆನೇ ನೀಡಲಿಲ್ಲ. ಮುಂದೆ ಎಲ್ಲಾ ಪೂಜೆ ಮುಗೀತು. ಪೂಜೆ ಮುಗಿಸ್ಕೊಂಡು ನದಿಗೆ ಹೋಗಿ ಬಿಡಬೇಕು ಅಂತೇಳಿ ನದಿ ಹತ್ರ ಹೊಕ್ಕಳ. ನದಿಗೆ ಹೋಗಿ ಬಿಟ್ಟು ಭಗವಂತನಿಗೆ ಕೈ ಮುಗಿತಾಳ. ಅಲ್ಲಿಂದ ಮಗ ಎದ್ದು ಬರಕತ್ನಂತ. ಈಕೆ ಕೈ ಹಿಡ್ಕೊಂಡು ಮಗ ಎದ್ದು ಬರಕತ್ನಂತ. ಮಗ ಬಂದ ತಕ್ಷಣನು ಅಲ್ಲಿ ಬಂದು ಹೇಳಾಕ್ ಬಂದಿದ್ರಲ್ಲ, ಸುದ್ದಿ ಹೇಳಾಕ್ ಬಂದಿದ್ರಲ್ಲ, ಅವ್ರಿಗೆಲ್ಲ ಆಶ್ಚರ್ಯ ಆಯ್ತಂತ. ಹೆಂಗ ಆ ಗೃಷ್ಣಿ ಹೆಂಗಿದ್ಲು ಅಂತ ಹೇಳಿದ್ರ ಏಕನಾಥ್ ಮಹಾರಾಜರಂಗೆ ಇದ್ರು. ಯಾವುದು ಮಾಡ್ತಾರ ಅದೆಲ್ಲ ಒಳ್ಳೇದಕ್ಕ, ಎಲ್ಲಾ ಕಡೆನೂ ಒಂದೇ ಭಾವನೆ. ಯಾವುದು ಅಂದ್ರೆ ಸ್ತುತಿ ನಿಂದೆಗಳು ಬಂದಡೆ ಸಮಾಧಾನಿಯಾಗಿರಬೇಕು ಅಂತ ಹೇಳ್ತಾರಲ್ಲ, ಮಗ ಸತ್ತಾನ ಅಂದ ತಕ್ಷಣ ಒಂದು ಚೂರು ದುಃಖದ ಭಾವನೆಯನ್ನು ವ್ಯಕ್ತಪಡಿಸಲಿಲ್ಲ, ಒಂದಿಷ್ಟು ನೋವಿನ ಭಾವನೆಯನ್ನು ವ್ಯಕ್ತಪಡಿಸಲಿಲ್ಲ. ಮಗ ಮತ್ತೆ ಬದುಕಿ ಬಂದಾನ ಅಂತ ಹೇಳ್ಬಿಟ್ಟು ಸಾಕಷ್ಟು ಸಂತೋಷವನ್ನು ಸಹಿತ ವ್ಯಕ್ತಪಡಿಸಲಿಲ್ಲ. ಯಾಕಂತ ಹೇಳಿದ್ರ ಅವಳು ಭಗವಂತನ ಭಕ್ತಿಯಲ್ಲಿ ತಲ್ಲೀನಳಾಗಿದ್ಲು. ಹಿಂಗ ಒಂದ್ಸರಿ ಏಕನಾಥ ಮಹಾರಾಜರು ಕಾಶಿ ಒಳಗ ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ವಿಶ್ವನಾಥನ ದರ್ಶನ ಮಾಡ್ತಾರಂತ. ಅಲ್ಲಿದ್ದಾಗೆಲ್ಲ ಪ್ರತಿನಿತ್ಯ ಗಂಗಾ ನದಿಯಲ್ಲಿ ಸ್ನಾನ ಮಾಡ್ತಿದ್ರು, ವಿಶ್ವನಾಥನ ದರ್ಶನಕ್ಕೆ ಹೋಗ್ತಿದ್ರಂತ. ಒಂದು ದಿವಸ ಏಕನಾಥ ಮಹಾರಾಜರು ಕೆಳಗ ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ಮ್ಯಾಲೆ ಹತ್ತಿ ಬರಬೇಕು, ಅಲ್ಲಿ ಮೆಟ್ಲು ಘಾಟ್ಗಳದಾವು ಅಂತ ಹೇಳಿದ್ನಲ್ಲ, ಆ ಘಾಟ್ಗಳನ್ನು ಹತ್ತಿ ಮ್ಯಾಲೆ ಬರಬೇಕು. ಆ ಸಂದರ್ಭದಲ್ಲಿ ಮ್ಯಾಲೆ ಕೂತಾವ ಒಬ್ಬ ಗೊತ್ತಾಗದೆ ಒಂದ್ಸರಿ ಉಗುಳಿದ್ನಂತ ಅವ್ರ ಮೇಲೆ, ಏಕನಾಥ್ ಮಹಾರಾಜರ ಮೇಲೆ ಉಗುಳಿದ್ನಂತ.
ಉಗುಳಿದ ತಕ್ಷಣ ಏಕನಾಥ್ ಮಹಾರಾಜರು ಮ್ಯಾಲೆ ನೋಡಿದ್ರು, ಉಗುಳಿದ್ನಲ್ಲ, ಇನ್ನು ಇದು ಒಂದು ಸ್ವಲ್ಪ ಶರೀರವನ್ನು ಮತ್ತೆ ಶುಚಿ ಮಾಡ್ಕೊಂಡು ಹೋಗಬೇಕು ಅಂತ ಮತ್ತೆ ಹೋಗಿ ಗಂಗಾ ನದಿ ಒಳಗೆ ಮುಳುಗಿದ್ರು, ಎದ್ದು ಬಂದರು. ಇವ ಏನಿವ ಸಂತ ಮತ್ತೆ ಮುಳುಗಿ ಬರ್ತಾನಲ್ಲ, ನೋಡು ಇನ್ನೊಂದು ಸರಿ ಉಗುಳೋನು ಅಂತೇಳಿ ಮತ್ತೊಂದು ಸರಿ ಉಗುಳಿದ್ನಂತ. ಮತ್ತೊಂದು ಸರಿ ಉಗುಳಿದ ತಕ್ಷಣ ಮತ್ತೆ ಹೋದ್ರು ಗಂಗಾ ನದಿಯಲ್ಲಿ ಮುಳುಗಿ ಮತ್ತೆ ಹೊಳ್ಳಿ ಹತ್ತಾಕತ್ರು, ಮತ್ತೊಂದು ಸರಿ ಉಗುಳಿದ. ಹಿಂಗ ಒಂದಲ್ಲ ಎರಡಲ್ಲ ಒಂದು 50 ಸರಿ ಉಗುಳಿದ. ಉಗುಳೋರು ಎಷ್ಟು ಸರಿ ಉಗುಳ್ತಾರೆ, ಹೌದಿಲ್ರಿ? ಹೊಗಳ ಬೈಯಾಕತ್ರ ಅಂದ್ರೆ ಎಷ್ಟು ಸರಿ ಬೈತ, ಎಷ್ಟಂತ ಬೈತಾರ, ಬೈದು ಬೈದು ಅವ್ರದ ಬಾಯಿ. ಅದಕ್ಕೆ ಹೇಳ್ತಾರ ಹೆಂಗಿರ್ಬೇಕು ಅಂತ ಹೇಳಿದ್ರೆ ಜಗತ್ತಿನೊಳಗ ನಿಂದಕರಿರಬೇಕು, ಊರೊಳಗ ಹಂದಿ ಇದ್ದ ಹಾಗೆ ಅಂತ ಹೇಳಿ. ಹಂದಿಗಳಿದ್ವು ಅಂತ ಹೇಳಿದ್ರೆ ಊರು ಸ್ವಚ್ಛ ಇರ್ತದ, ನಿಂದಕರಿದ್ರಂದ್ರೆ ನಮ್ಮ ಜೀವನ ಸ್ವಚ್ಛ ಇರ್ತದ. ನಮಗೆ ಯಾರು ನಿಂದನೆ ಮಾಡೋರು ಇರಬೇಕು, ಆ ವ್ಯಕ್ತಿ ಹಂಗ ಹಿಂಗ ಅಂತ ಹೇಳೋರಿದ್ರನ ಅವರ ನಮಗೆ ದೇವರಾಗಿರ್ತಾರ. ಯಾಕಂತ ಹೇಳಿದ್ರೆ ಅವರಿಂದ, ಅವರ ಭಯದಿಂದ ನಮ್ಮ ಜೀವನವನ್ನ ಮತ್ತಷ್ಟು ಸ್ವಚ್ಛ ಮಾಡೋದಕ್ಕೆ ಅವ್ರು ಬಂದಿರ್ತಾರ. ಹಾಗಾಗಿ ಇವ್ರು ಅದನ್ನ ಅರ್ಥಕೊಂಡಿರ್ತಕ್ಕಂಥ ಏಕನಾಥ್ ಮಹಾರಾಜರು ಹಿಂಗ ಒಂದು 50 ಸಾರಿ ಉಳಿದ್ರು ಸಹಿತ ಈ ವ್ಯಕ್ತಿ ಏನು ಅಂದಿಲ್ಲಲ್ಲ ಅಂತ ಹೇಳಿ ನಿಜವಾಗಿ ಸಂತ ಇವನ ಇರಬೇಕು ಅಂತ ಹೇಳಿ ಆ ವ್ಯಕ್ತಿ ಮ್ಯಾಲೆ ಏಕನಾಥ್ ಮಹಾರಾಜರ ಮ್ಯಾಲೆ ಬಂದ ತಕ್ಷಣ ಸಾಷ್ಟಾಂಗ ನಮಸ್ಕಾರ ಹಾಕಿದ್ದಂತ. ಯಾಕೆ ಹೋತಮ್ಮ ಅಂತ ಕೇಳಿದ್ರಂತ. ಇಲ್ಲ, 50 51 ಸರಿ ನಾನು ಲೆಕ್ಕ ಹಾಕಿ ನಿನ್ನ ಮೇಲೆ ಉಗುಳಿದೆ, ನೀ ಒಂದು ಸ್ವಲ್ಪ ಎತ್ತಬಿಟ್ಟು ಏ ಅಂತೇಳಿ ಬೈಲಿಲ್ಲಲ್ಲ ಯಾಕ ಅಂತ ಕೇಳಿದ್ರು. ಅವಾಗ ಏಕನಾಥ್ ಮಹಾರಾಜರು ಹೇಳ್ತಾರ, ಇಲ್ಲಪ್ಪ, ನೀನು ನನ್ನ ಮೇಲೆ ಉಗುಳಿದಲ್ಲ, ಇದ್ರೊಳಗೆ ನಾನು ಜಳಕ ಮಾಡಿ ದಿನ ಪ್ರತಿನಿತ್ಯ ಒಂದು ಸರಿ ನಾ ಜಳಕ ಮಾಡಿ ವಿಶ್ವನಾಥನ ದರ್ಶನ ಮಾಡೋದಕ್ಕೆ ಹೊಕ್ಕಿದ್ಯಾ. ಆದ್ರೆ ದಿನ ನಾನೇನಾದ್ರೂ ಇವತ್ತು ನೀನು 51 ಸರಿ ಉಳಿದೆ, 51 ಸರಿ ಜಳಕ ಮಾಡಿದ್ಯಾ, ನಾನು 51 ಸರಿ ಜಳಕ ಮಾಡಬೇಕು ಅಂತ ಹೇಳಿದ್ರೆ 51 ದಿವಸ ಬೇಕಾಕಿತ್ತು, ಅದನ್ನು ಒಂದೇ ದಿವಸದೊಳಗೆ ಮಾಡುವಂಥ ಅವಕಾಶ ಮಾಡಿಕೊಟ್ಟಿಲ್ಲಪ್ಪ, ನಿನಗೆ ನಾನು ನಮಸ್ಕಾರ ಹೇಳಬೇಕು ಅಂತ ಹೇಳಿದ್ರಂತ ಏಕನಾಥ್ ಮಹಾರಾಜರು. ಅಂದ್ರೆ ಎಷ್ಟು ಆ ಯಾರ ತೊಂದರೆಯನ್ನು ಕೊಟ್ಟರು ಸಹಿತ ಅವರಲ್ಲಿ ಆತ್ಮೀಯ ಭಾವನೆಯನ್ನ, ಯಾವ ಒಂದು ನೋವುಗಳನ್ನ ಅಂತ ಹೇಳಿದ್ರೆ ಸ್ತುತಿನೇ ಬರಲಿ ನಿಂದನೆ ಬರಲಿ ಸಮಾಧಾನಿಯಾಗಿರಬೇಕು ಅಂತ ಹೇಳ್ತಾರೆ. ಅದನ್ನ ಹೇಳ್ತಾರೆ ತಿತಿಕ್ಷಾ ಅಂತ ಹೇಳಿದ್ವಿ. ಆ ರೀತಿ ತಿತಿಕ್ಷಾ ಭಾವನೆ ನಮ್ಮಲ್ಲಿರಬೇಕು ಅಂತ ಹೇಳಿದ್ರೆ ಯಾರು ಹೊಡೆದಾರ ಅಂತ ಹೇಳಿದ್ರೆ ಅವರಿಗೆ ತಿರುಗಿಸಿ ಹೊಡಿಬೇಕು, ಅಥವಾ ಮುಂದೆ ಸಿಕ್ಕಾಗ ಹೊಡಿಬೇಕು, ಅಥವಾ ಈ ಒಂದು ಸಂದರ್ಭದಲ್ಲಿ ಆಗದೆ ಇದ್ರೆ ಮುಂದೆ ಯಾವತ್ತರ ಅದನ್ನ ಸೇಡು ತೀರಿಸ್ಕೋಬೇಕು ಅಂತಕ್ಕಂಥ ಒಂದು ಸಣ್ಣ ಭಾವನೆಯನ್ನು ಬರದೇ ಇರೋದನ್ನ ತಿತಿಕ್ಷಾ ಅಂತಾರೆ ಅಂತ. ಆ ರೀತಿಯ ತಿತಿಕ್ಷಾ ಭಾವನೆಯನ್ನು ಹೊಂದಿರತಕ್ಕಂಥವ್ರು ಏಕನಾಥ ಮಹಾರಾಜರು. ಆ ರೀತಿ ತಿತಿಕ್ಷಾ ಭಾವನೆಯನ್ನು ಹೊಂದಿರತಕ್ಕಂಥವಳು ಆ ಘರ್ಷಣಿ ಆಗಿರ್ತಕ್ಕಂಥ ತಾಯಿ. ಅವಳು ವಿಚಾರ ಮಾಡಿದ್ಲು. ಈ ರೀತಿ ಯಾವುದನ್ನು ವಿಚಾರ ಮಾಡದೇ ಇರ್ತಕ್ಕಂಥವಳು ಮಗನನ್ನು ಕರ್ಕೊಂಡು ಬಂದ್ಲು. ಮತ್ತೆ ಹಾಗೆ ಸಂತೋಷದಿಂದ ಮನೆಗೆ ಹೋಗ್ಬೇಕಾದ್ರೆ ತಾಯಿ ಆಕಿ ಅಕ್ಕಗ ಬಹಳ ಸಿಟ್ಟು ಬಂದಿತ್ತು. ಸುದೇಹಾಗ ಸಿಟ್ಟು ಬಂದಿತ್ತು, ಇವನನ್ನು ಕೊಲ್ಲಾಕ ಕಳಿಸೀನಿ, ಅವ್ರು ಕೊಂದಿಲ್ಲಲ್ಲ ಅಂತ ಸಿಟ್ಟು ಬಂದಿತ್ತು. ಸಿಟ್ಟು ಬಂದ ತಕ್ಷಣ ಮಗನಿಗೆ ಇನ್ನೇನಾರ ಮಾಡಿ ನಾನ ಇವನನ್ನು ಕೊಲ್ಲಬೇಕು ಅಂತ ಹೇಳಿ ಅವ ಊಟಕ್ಕೆ ಕುಂದ್ರು ಜಾಗದ ಮೇಲೆ ಕಲ್ಲಿಟ್ಟಿದ್ದಂತ.
ಕಲ್ಲಿಟ್ಟಿದ್ರು. ಅಂದ್ರೆ ಆ ಹುಡುಗನ್ನ ಕರ್ಕೊಂಡು ಬಂದು ಒಂದ್ ಕಡೆ ಕುಂದ್ರಸಿದ್ರು. ಅಟ್ಟದ ಮ್ಯಾಗಿರ್ತಕ್ಕಂಥ ಒಂದು ಕಲ್ಲು ಇಟ್ಬಿಟ್ಟು ಆ ಕಲ್ಲನ್ನು ತಲೆ ಮೇಲೆ ಹಾಕಬೇಕು ಅಂತ ಹೇಳಿ ಇಟ್ಟಿದ್ರು. ಅದು ಪರಮಾತ್ಮ ಹ್ಯಾಗ ರಕ್ಷಣೆ ಮಾಡ್ತಾನ ಅಂತ ಹೇಳಿದ್ರ, ಆ ರೀತಿಯ ಸಂದರ್ಭದಲ್ಲಿ ತಾಯಿ ಕರೆದ್ಲು ಅಂತ ಹೇಳಿ ಈ ಹುಡುಗ ಎದ್ದು ಬರ್ಬೇಕಾದ್ರೆ ಅದು ಬಿತ್ತಂತ. ಅಕ್ಕ ಈ ರೀತಿ ಮಾಡ್ಯಾಳ ಅಂತ ಹೇಳ್ಬಿಟ್ಟು ನೋವನ್ನು ವ್ಯಕ್ತಪಡಿಸಲಿಲ್ಲ. ಆದ್ರೆ ಭಗವಂತ ನನ್ನ ಭಕ್ತಳಿಗೆ ಇಷ್ಟೆಲ್ಲ ಕಷ್ಟ ಆಕತ್ತಲ್ಲ ಅಂತ ಹೇಳಿ ಭಗವಂತ ಪ್ರತ್ಯಕ್ಷ ಆಗಿ ಅವಳನ್ನು ಸಂಹಾರ ಮಾಡಕ್ಕೆ ನಿಂತಾಗ ಆ ಗೃಷ್ಣಿ ಆಗಿರ್ತಕ್ಕಂಥವಳು ಕೇಳಿ ಕರೆದ್ಲಂತ, ಇಲ್ಲ, ನನ್ನ ಅಕ್ಕಗ ಯಾಕ ನೀನು ಇನ್ನೂ ಒಲದಿಲ್ಲ, ಅಷ್ಟೆಲ್ಲ ಪೂಜೆ ಮಾಡ್ಯಾಳ, ಅವಳ ಮನಸ್ಸು ಹೆಂಗಾರ ಇರಲಿ, ಪೂಜೆಯನ್ನಾದ್ರೂ ಮಾಡ್ಯಾಳಲ್ಲ, ಹಾಗಾಗಿ ಆಕೆಗೊಂದು ಸಂತಾನ ಭಾಗ್ಯವನ್ನು ನೀನು ಕರುಣಿಸಬೇಕು ಅಂತ ಹೇಳಿ ಭಗವಂತನ ಹತ್ರ ಆಕೆಗೆ ಬೇರೆ ತರವಾಗಿರ್ತಕ್ಕಂಥ ಯಾವುದೇ ತರವಾಗಿರ್ತಕ್ಕಂಥ ಶಿಕ್ಷೆ ಬೇಡ, ಅವಳಿಗೂ ಕೂಡ ಸಂತಾನ ಭಾಗ್ಯವನ್ನು ಕರುಣಿಸುವಂತ ಭಗವಂತನ ಹತ್ರ ಬೇಡ್ಕೊಂಡು ಆ ರೀತಿಯಾಗಿ ಆ ಗೃಷ್ಣಿಯ ಭಕ್ತಿಗೆ ಮೆಚ್ಚಿ ಆ ಭಗವಂತ ಇಲ್ಲಿ ಜ್ಯೋತಿರ್ಲಿಂಗವಾಗಿ ಈ ಗ್ರಶ್ಮೇಶ್ವರದಲ್ಲಿ ಜ್ಯೋತಿರ್ಲಿಂಗವಾಗಿ ನೆಲೆಸಿದ. ಹಾಗಾಗಿ ಸಂತಾನ ಭಾಗ್ಯ ಇಲ್ಲದೆ ಇರೋರು ಇಲ್ಲಿಗೆ ಬಂದು ಹೋದ್ರ ಸಂತಾನ ಭಾಗ್ಯ ಪ್ರಾಪ್ತಿ ಆಗ್ತದ ಅಂತ ಹೇಳಿ ಆ ಕಾಲದಿಂದಲೂ ಕೇಳಿ ಬರ್ತದ. ಈ ಎಲ್ಲೋರದ ಗ್ರಶ್ಮೇಶ್ವರದ ಕತೆ ಸ್ಕಂದ ಪುರಾಣದಲ್ಲಿ ಈ ರೀತಿಯಾಗಿ ಬರ್ತದ. ಹೀಗೆ ಈ ಒಂದು ಜ್ಯೋತಿರ್ಲಿಂಗ ಸದಾಕಾಲ ಮತ್ತೆ ಬೇರೆಯವರ ಆಕ್ರಮಣದಿಂದ ತುತ್ತಾಗಿ ಮತ್ತೆ ಜೀರ್ಣೋದ್ಧಾರ ಆಗ್ತಾ ಇತ್ತು. ಔರಂಗಜೇಬನಿಂದ ತುತ್ತಾಗಿರ್ತ ಶಿವಾಜಿ ಮಹಾರಾಜರು ಸಹಿತ ಇದನ್ನ ಜೀರ್ಣೋದ್ಧಾರ ಮಾಡ್ತಾರ. ಅದೇ ತರನಾಗಿ ಔರಂಗಜೇಬನಿಂದ ಮತ್ತೆ ಇದು ನಾಶದ ಸ್ಥಿತಿಗೆ ಹೋದಾಗ, ಭಗ್ನದ ಸ್ಥಿತಿಗೆ ಹೋದಾಗ ಗೌತಮಬಾಯಿ ಹೋಳ್ಕರ್ ಅವರು ಸಹಿತ ಇದನ್ನ ಜೀರ್ಣೋದ್ಧಾರ ಮಾಡಲಿಕ್ಕೆ ಕೈಗೆತ್ಕೊಳ್ತಾರ. ಆದರೆ ಅದು ಸಂಪೂರ್ಣವಾಗೋದಿಲ್ಲ, ಯಾವುದೋ ಅಡೆತಡೆಗಳಿಂದ ಅದು ಅರ್ಧಕ್ಕೆ ನಿಂತು ಹೋಗ್ತದ. ಅದನ್ನ ರಾಣಿ ಆಗಿರ್ತಕ್ಕಂಥ ಅಹಲ್ಯಾಬಾಯಿ ಹೋಳ್ಕರ್ ಅವರು ಕೆಂಪು ಕಲ್ಲಿನಿಂದ ಈಗಿರ್ತಕ್ಕಂಥ ಮಂದಿರವನ್ನ ಆ ಗೌತಮಬಾಯಿಯವರು ಅರ್ಧ ಭಾಗವನ್ನ ಕಟ್ಟಿಸಿರ್ತಾರೆ ಅಂತ ಹೇಳಿ ಇತಿಹಾಸದಲ್ಲಿ ತಿಳಿದು ಬರ್ತದ. ಅದನ್ನ ಅಹಲ್ಯಾಬಾಯಿ ಹೋಳ್ಕರ್ ಅವರು ಏನ್ ನೋಡ್ರಿ, ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಅವರು ಎಷ್ಟರ ಮಟ್ಟಿಗೆ ಚಿಂತನೆ ಮಾಡಿದ್ರು ಅಂತ ಹೇಳಿದ್ರ, ತನ್ನ ಮನೆತನದವರಾಗಿರ್ತಕ್ಕಂಥ, ತನ್ನ ಮಾವನಾಗಿರ್ತಕ್ಕಂಥ ತನ್ನ ಅತ್ತೆ, ಅವರ ಅತ್ತೆಯವ್ರನ್ನ ನಾವು ನೋಡಿದ್ವಿ, ಓಂಕಾರದಲ್ಲಿ ಅರ್ಧಕ್ಕೆ ನಿಲ್ಸಿರ್ತಕ್ಕಂಥ ಮಂದಿರವನ್ನ ಮತ್ತೆ ಜೀರ್ಣೋದ್ಧಾರ ಮಾಡಿದ್ರು ಅಂತೇಳಿ. ಅಂದ್ರೆ ತನ್ನ ಮನೆತನದಲ್ಲಿರ್ತಕ್ಕಂಥ ಯಾರು ಕೈಗೊಂಡಿರ್ತಕ್ಕಂಥ ಕೆಲಸಗಳನ್ನು ಸಹಿತ ಸಂಪೂರ್ಣವಾಗಿ ಅದನ್ನ ಮಾಡಿ, ಅದನ್ನ ಯಾಕಂತ ಹೇಳಿದ್ರೆ ಅವ್ರ ಜೀವನವನ್ನ ಮೊದಲೇ ನಾವು ನೋಡಿದ್ವಿ. ಯಾವ ಕಾರ್ಯವನ್ನು ನಾವು ಮಾಡ್ತೀವಲ್ಲ ಅದನ್ನ ನಿರ್ವಹಣೆ ಮಾಡ್ತಕ್ಕಂಥದ್ದು, ರಕ್ಷಣೆ ಮಾಡ್ತಕ್ಕಂಥದ್ದು ನಮ್ಮದೇ ಆಗಿರ್ಬೇಕು ಅಂತ ಹೇಳಿ ಆ ರೀತಿ ಈ ಮಂದಿರವನ್ನ ಮತ್ತೆ ಕೆಂಪು ಕಲ್ಲಿನ ಮಂದಿರವನ್ನ ಪುನರ್ನಿರ್ಮಾಣವನ್ನ ಮಾಡೋದ್ರ ಮುಖಾಂತರ ಆ ಮಂದಿರದ ಹತ್ರ ಆ ಒಂದು ಕಲ್ಯಾಣಿಯನ್ನ, ಪುಷ್ಕರಣಿಯನ್ನ ಸಹಿತ ಕಟ್ಟಿಸಿದ್ರು ಅಂತ ಹೇಳಿ ಅವರ ಚರಿತ್ರೆಯಿಂದ ಕೇಳಿ ಬರ್ತದೆ. ಹಾಗಾಗಿ ರಾಣಿ ಅಹಲ್ಯಾಬಾಯಿ ಅವರ ಸೇವೆ ಅದ್ಭುತವಾಗಿರ್ತಕ್ಕಂಥ ಸೇವೆಯನ್ನ ಈ ಜ್ಯೋತಿರ್ಲಿಂಗದಲ್ಲಿ ಸಲ್ಲಿಸಿದ್ರು ಅಂತ ಮಾತುಗಳನ್ನ ಹೇಳ್ತಾ ನನ್ನೊಂದೆರಡು ಮಾತುಗಳನ್ನ ಪರಮ ಪೂಜ್ಯರ ಪಾದಾರವಿಂದಕ್ಕೆ ಅರ್ಪಿಸಿ ವಿರಮಿಸ್ತಾ ಇದ್ದೀನಿ. ಶುಭಂ ಭೂಯಾತ್. ಈಗ ಗಡಿಗ್ಲಜಿಂದ ಆಗಮಿಸಿರ್ತಕ್ಕಂಥ ತಾಯಿಯವರಿಂದ.